ಮುಗೀತು ನನ್ನ ಹೊಟ್ಟೆ.
Hello, darling.
Outlet ಈ ಸೈಡ್ ಓಪನ್ನೇ ಮಾಡಿಲ್ವಂತ. ಇರು ಬಂದೆ, ಐಸ್ ಗಾಡಿ ಬಂದಿದೆ, ಕೇಳ್ಬಿಡ್ತೀನಿ ಯಾವುದಕ್ಕೂ. ಬಂತ ಸ್ಟಾಕು? ಅಣ್ಣ, ರೂಮ್ದು ಕೀ ಇಲ್ಲ ಅಣ್ಣ? Room key, room key ಅಲ್ಲಿಲ್ಲ, ಅಲ್ಲಿರ್ಲಿಲ್ಲ, ಅದಕ್ಕೆ ಬಂದೆ, ಹೇಳ್ಕೊಂಬಂದಿದ್ದೀನಿ. ಬರಲಾ? ನಾನು ಹಂಗೆ ಬೈಕಲ್ಲಿ ಹೋಗ್ತೀನಿ, ಹಂಗೆ ಬಿಟ್ಟು ಹಂಗೆ ಹೋಗ್ತೀನಿ. ಬರಲಾ ಅಣ್ಣ?
ಏನು ಹೊಳಿತಾವಳೆ ಗುರುಗಳು. ಶೆಲ್ಲಲ್ಲಿ ಪೆಟ್ರೋಲ್ ಹಾಕ್ಸ್ಬೇಕಿತ್ತು. ಅವ್ನು ಡ್ಯೂಕಿಗೆ ಬಿಟ್ಕೊಡಲ್ಲ, ಇವ್ನು ಇದಕ್ಕೆ ಬಿಟ್ಕೊಡ್ತೀವ? ಚೈನ್ ಲೂಸ್ ಆಗಿದೆ, ಚೈನಲ್ಲಿ ಆಯಿಲ್ ಇಲ್ಲ. ಅಯ್ಯಪ್ಪ ಹುಚ್ಚಿಡಿತಿದೆ. ಅಣ್ಣ, ಹೊಸ ಹುಡುಗ ಇಲ್ಲಿ ಕೆಲ್ಸಕ್ಕಂತೆ, ನೆನ್ನೆ ಇಂಟರ್ವ್ಯೂ ಮುಗಿಸಿಯಾನೆ, ಚಿರಂಜೀವಿ ಸರ್ ಹೇಳಿದ್ರು. ಸರಿನಾ? ಬಾ ಮಗ, ಇಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್ ಇಲ್ಲ, ಹೋಗ್ ಮಗ, ಕೆಲಸ ಗಿಲ್ಸ ನೋಡ್ಕೊ, ಅವನ ಕೆಲಸ ಮಾಡು, ಹೆಂಗೆ ಕಸ್ಟಮರ್ ಬರ್ತಾರೆ ನೋಡ್ಕೊ, ಆರಾಮಾಗಿ ಕೆಲಸ ಮಾಡಾಯ್ತಾ? ಬರ್ತೀನಿ. ಹಾಂ, ಇವನು ಚಿಕ್ಕಮಂಗ್ಳೂರಿಂದ ಬಂದಿದ್ದ. ನನ್ನ ಫೋನ್ ಸತ್ತೋಯ್ತಾ ಬದುಕಿತಾ ಒಂದು ಗೊತ್ತಾಗ್ತಿಲ್ಲ. ಹಾಂ, ಮೊನ್ನೆ ಇಂಟರ್ವ್ಯೂ ಮುಗಿಸಿ ನೆನ್ನೆ ಒಂದಿನ ಅವ್ರ ಹುಡುಗಿ ಮನೆಗೆ ಸುತ್ತಾಡ್ಕೊಂಡು ಬಂದಿಯಾನೆ. ಇವತ್ತು ಕೆಲಸಕ್ಕೆ ಕಳ್ಸೀನಿ. ನಾನು ನಮ್ಮ ಕಮ್ಮನಳ್ಳಿಗೆ ಹೊರಟೆ, ನಮ್ಮ ಕಮ್ಮನಳ್ಳಿಗೆ baby. So welcome back to my new vlog guys. ಇವತ್ತಿನ ವ್ಲಾಗು ನೋಡೋಣ, ಕಂಟೆಂಟ್ ಎಲ್ಲಾರು ಒಂದು ಕಡೆ ತಗ್ಲಾಕಣುತ್ತಲ್ಲ. ಅವಾಗಲ್ಲೊಂದು ಇದು ಬಂತಲ್ಲ, ಯಾವುದೋ ಒಂದು ಗಾಡಿ, ಅದು ನನಗೆ ಅದ್ರ ಹೆಸರು ಗೊತ್ತಿಲ್ಲ, TVSದು. ಏನು ಚುಳ್ಕೊಂಡು ಬಂದೆ ನನ್ನ ಮುಂದೆ. ಅರೆ ಇವಳು ಕೇಳಬೇಕಲ್ಲ, ನಾನೇನೋ ಓ ಸರಿ ಬೇಬಿ ಸತ್ತೋಗ್ಲಿ ಬಿಡು ಅಂದೆ. ಇವಳು ನಾನು ಕೇಳಲಿಲ್ಲ, ನಾನು ಕೂತಿರೋದಕ್ಕೆ ಒಂದು ಗೇರ್ ಡೌನ್ ಶಿಫ್ಟ್ ಮಾಡಿಸಿ ಎಳ್ದೇ ಬಿಟ್ಲು. ಅಬ್ಬಾ ಚಳಿ ತಡ್ಕೊಳಕ್ಕಾಗ್ತಿಲ್ಲ.
ನೆನ್ನೆ ಈ ರೋಡಲ್ಲಿ ಹೋಗಿ ಬಂದೆ, ಆದರೆ ಏನು ವಿಡಿಯೋ ಮಾಡಲಿಲ್ಲ, ಟ್ರಾಫಿಕ್ ಬೇರೆ ಜಾಸ್ತಿ ಇತ್ತು, ಹಿಂಸೆ ಅಂತ. ಆದರೆ ಇವತ್ತು ಡ್ಯೂಟಿ ಹೋಗ್ತಿರೋದಲ್ಲ, ರ್ಯಾಪಿಡಲ್ಲಿ ಹೋದ್ರೆ ಇಲ್ಲಿಂದ ಇಲ್ಲ, ನಂಗೆ ಇಲ್ಲಿಂದ ಐಸ್ ಗಾಡೀಲಿ ಹೋಗಿ ಕೇಳಿದ್ರು, ಬೆಳಿಗ್ಗೆ ನಮ್ಮ ಕಮ್ಮನಹಳ್ಳಿಗೆ ಹೋಗುತ್ತೆ, ಅಲ್ಲಿಗೆ ಒಂದು 8 ಗಂಟೆಗೆ ಹೋಗುತ್ತೆ ಗುರು, ಆಯಿತಾ. ಐಸು 7:30 7:30ಗಾರು ಹೋಗಿ ಹೋಗುತ್ತೆ ಐಸ್ ಗಾಡಿ, ಸ್ವಲ್ಪ ಲೇಟ್ ಆಗುತ್ತೆ. ಮತ್ತೆ ಇನ್ನೊಂದೇನು ಅಂದರೆ, ನಾನು ನೈಟ್ ಬರಬೇಕಾದ್ರೆ ರ್ಯಾಪಿಡ್ ಮಾಡಿಕೊಂಡು ಅವನಿಗೆ ಕಾಯ್ಕೊಂಡು ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಟೈಮ್ ವೇಸ್ಟ್ ಆಗೇ ಆಗುತ್ತೆ. ಅದೇ ರ್ಯಾಪಿಡಿಗೆ ಕೊಡೋದು 60, 67 ಏನೋ ತಗೊತಾನೆ. ಅದೇ ನನ್ನ ಗಾಡಿಗೆ 67 ಹಾಕಿದ್ರೆ ಅವ್ನು ಬರೀ ಒಂದು ಸೈಡ್ ಬಂದಿದ್ದಕ್ಕೆ 67 ಅಂತಾನೆ. ಇದು 67 ರೂಪಾಯಿ ಪೆಟ್ರೋಲಿಗೆ 4ರಿಂದ 5 ಸರಿ ಅಲ್ಲಿಗೆ ಹೋಗಿ ಬರುತ್ತೆ. ಯಾವ್ದು ಬೆಸ್ಟು ಗುರು ನೀವೇ ಹೇಳಿ ನೋಡೋಣ. ಸೊ ಹಂಗಾಗಿ ನನ್ನ ಮಗಳ ಜೊತೆನೇ ಹೋಗ್ಬೇಕು ಅಂತೇಳಿ ಹೋಗ್ತಾ ಇದ್ದೀನಿ ಕೆಲಸಕ್ಕೆ. ಇವಳ ಜೊತೆ ಬೆಳಿಗ್ಗೆ ಹೋಗ್ತಿದ್ರೆ ಏನೋ ಒಂಥರ ಖುಷಿ ಅಲ್ಲ ನನಗೆ. ಅಪ್ಪ ಬೆಂಗಳೂರಲ್ಲಿ ಕೆಲ್ಸಕ್ಕೆ ನನ್ನ ಗಾಡೀಲಿ ಹೋಗ್ತಾ ಇದ್ದೀನಲ್ಲ, ಇದು ನನಗೇನೋ ಒಂಥರ ಅನಿಸ್ತಾ ಇದೆ ಖುಷಿಯಾಗಿ. ADV ಹಿಂಸೆ ಗುರು, ಕಟ್ ಕಟ್ ಪೀಸ್ ಥರ ರೋಡ್ ಮಾಡವನೆ, ಜಾಯಿಂಟ್ ಅಲ್ಲ. ಆದರೂ ಬೆಂಗಳೂರು ಒಂದು ರೇಂಜಿಗೆ ಇಂಪ್ರೂವ್ ಅಲ್ಲ, ತಾರ ಮಾರ ಇಂಪ್ರೂವ್ ಆಗ್ತದೆ. ನೋಡೋಣ, ನಿಮಗೆ ಇನ್ಮೇಲಾದರೂ ಈ ಕ್ಲಾರಿಟಿನ ಚೇಂಜ್ ಮಾಡಿ ಇನ್ನೂ ಬೆಟರ್ ಕ್ಲಾರಿಟಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತಿಂದ. ನೋಡೋಣ ಹೆಂಗಾಗುತ್ತೆ, ನನಗಂತೂ ಗೊತ್ತಿಲ್ಲ, ಬಟ್ ಮಾಡ್ತೀನಿ. ನನಗೆ ನಿನ್ನೆ ಈ ಹುಡುಗನೇ ಕೇಳ್ದ, ಬ್ರೋ ನೀವು ಅಂತ ಫೋನಲ್ಲೇ ಯೂಟ್ಯೂಬ್ ಮಾಡೋದ ಅಂತ ಕೇಳಿದೆ. ನಿಜಾನ ಮತ್ತು ಅಷ್ಟು ಕ್ಲಾರಿಟಿ ಬರುತ್ತೆ ಅಂತ ಕೇಳ್ದ. ಹಂಗೆ ರೆಸೊಲ್ಯೂಷನ್ ತಕ್ಕಂಗೆ ಎಕ್ಸ್ಪೋರ್ಟ್ ಮಾಡಿ ಅಪ್ಲೋಡ್ ಮಾಡ್ತೀವಲ್ಲ, ಹಂಗ ಕ್ಲಾರಿಟಿ ಬರುತ್ತೆ. ಆದರೂ ಒಂದೊಂದು ವೀಡಿಯೋಗೆ 2,000ರಿಂದ 3,000 4,000 ವ್ಯೂಸ್ ಎಲ್ಲ ಬರುತ್ತೆ. ಒಂದೊಂದು ವೀಡಿಯೋಗೆ 200 300 ವ್ಯೂಸ್. ನನಗೆ ಬೇಜಾರ ಇಲ್ಲ, ಯಾಕೆ ಗೊತ್ತಾ, ನನ್ನ ವೀಡಿಯೋ ನೋಡೋಕ್ಕೆ ಕರೆಕ್ಟಾಗಿ 200 ಜನ 300 ಜನ ಇದ್ದಾರಲ್ಲ, ಅಷ್ಟೇ ಖುಷಿ ಸಾಕು ನನಗೆ.
ನಮ್ಮ ಔಟ್ಲೆಟ್ದು ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ನರಸಿಂಹಣ್ಣ ಮತ್ತು ದೀಪಣ್ಣ ಹೇಳಿದ್ರು ಮೊನ್ನೆ ನೈಟು, ಮಾಡಿಬಿಡು ಮಗ, ಸ್ಟಾಕು ಚೆನ್ನಾಗಿರುತ್ತೆ, ಆರಾಮಾಗಿ ವೀಡಿಯೋ ಮಾಡು ಅಂತ. ಆದರೆ ನನಗೆ ಈ ಕ್ಯಾಮ್ರಾದಲ್ಲಿ ನನಗೆ ಅಲ್ಲೇ ವೀಡಿಯೋ ನನಗೆ ಹೆವಿ ಕ್ಲಾರಿಟಿಲಿ ಕೊಡಬೇಕು ಅಂತ ನನಗೆ ಸಖತ್ ಆಸೆ, ಸ್ಟೇಬಲಾಗಿ ಕೊಡಬೇಕು ಅಂತ, ಚೆನ್ನಾಗಿ ಮಾತಾಡಿಕೊಂಡು ಪ್ರತಿಯೊಂದನ್ನು ತೋರಿಸಿ ರಿವ್ಯೂ ಮಾಡಬೇಕು ಅಂತ ಆಸೆ. ಆದರೆ ಈ ಫೋನಲ್ಲಿ ನನ್ನ ಕೈಲಿ ಅಷ್ಟು ನನಗೆ ಆಗ್ತಿಲ್ಲ ನನಗೆ ಮಾಡೋಕ್ಕೆ. ಸೊ ಹಂಗಾಗಿ ಡಿಲೇ ಮಾಡ್ತಾ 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 ಇದ್ದೀನಿ. ಅದೊಂದು ವೀಡಿಯೋ ಪೆಂಡಿಂಗಲ್ಲಿದೆ, ಅದು ಒಂದು ನಾನು ಅಪ್ಲೋಡ್ ಮಾಡಿದ್ರೆ ಮಾತ್ರ ಖುಷಿಯಾಗಿ ಹೋಗ್ತೀನಿ ನಾನಂತೂ. ನನಗೆ ಇಲ್ಲಿ ಲೆಫ್ಟಿಗೆ ಕಟ್ಟಾಗ್ತೀವಿ, ಆದರೆ ಅಲ್ಲಿ ಕಟ್ಟಾಗಿ ಎಲ್ಲಿ ಹೋಗ್ತೀವಿ ಅನ್ನೋದೇ ನನಗೆ ಗೊತ್ತಿಲ್ಲ ಗುರು. ಹಂಗಾಗಿ ಸ್ಟ್ರೈಟ್ ಹೋಗಿ ಅಲ್ಲಿ ಲೆಫ್ಟಿಗೆ ಕಟ್ಟಾಗ್ತೀನಿ, ಡೈರೆಕ್ಟ್ ಸಿಂಗಲ್ ರೋಡಿಗೆ ಹೋಗ್ತೀನಿ. ಇಲ್ಲೇ ಗಲ್ಲಿ ಗಲ್ಲಿಲಿ ಸುತ್ಕೊಂಡು ಹೋಗ್ಬೇಕು ಇಲ್ಲಿ ಹೋದರೆ. ಇಲ್ಲೊಂದು ಗಾಡಿ ನಿಂತಿರುತ್ತೆ, ಆದರೆ ಸಂಜೆ ಬರ್ತಾ ನಾನು ತೋರಿಸ್ತೀನಿ ಯಾವ ಥರ ಗಾಡಿ ಅಂತದು. ನೋಡೋಕೆ ಒಳ್ಳೆ M8 ಇದ್ದಂಗಿದೆ, ಚೇಂಬರ್ ಎಲ್ಲ ಹಾಕಿ ಖಡಕ್ಕಾಗಿ ಮಾಡಿಟ್ಕೊಂಡು ಏನು ಗುರೋದು. ನಾನು ಅವತ್ತು ನೋಡಿ ಅದ್ರ ಚೇಂಬರ್ನ RD 350 ಅಂತ. ನೆನ್ನೆ ಕಮ್ಮನಹಳ್ಳಿಗೆ ಹೋಗಿದ್ನಲ್ಲ, ಅಲ್ಲಿ RX ಇಂದು ಚಾರ್ಸಿ ಮತ್ತು ರೀಪೇಂಟ್ ಎಲ್ಲ ಮಾಡಿದ್ದಾರೆ. ಅಷ್ಟು ಅಲ್ಲೊಂದು ಅಂಗಡಿ ಇತ್ತು, ಅಲ್ಲಿಗೆ ಹೋಗಿ ವಿಚಾರಿಸ್ದೆ. ನನ್ನ ಗಾಡಿದೊಂದು ಟ್ಯಾಂಕು ಮತ್ತು ಇಂಜಿನ್ ಎರಡು ಸೈಡ್ ಕವರು, ಹೆಡ್ಡು ಮತ್ತು ಇದ್ರದ್ದು ಎರಡು ಸೈಡ್ ಕವರು, ಅದು ಬಾಡಿದು ಟೋಟಲ್ ಎಷ್ಟಾಗುತ್ತೆ ಅಣ್ಣ ಅಂತ ಕೇಳಿದೆ. ಮತ್ತು ಅದೇ ಸಣ್ಣ ಪುಟ್ಟದೆಲ್ಲ ತೋರಿಸಿ ಹೇಳಿದೆ ಎಷ್ಟಾಗುತ್ತೆ ಅಣ್ಣ ಅಂತ. ಅಂದಾಜಾಗ ಅವರೊಂದು 8,000 ಹೇಳಿದ್ರು. ನನಗೆ ರೀಪೇಂಟ್ ಇವಾಗ 8,000 ಮಾಡಿಸ್ಬೇಕಾ, ಇಲ್ಲ ಅಂದರೆ ಇಂಜಿನಲ್ಲಿರೋ 8 ಬೇರಿಂಗ್ನ ಚೇಂಜ್ ಮಾಡಿಸಿ ಕ್ರ್ಯಾಂಕ್ ರೆಡಿ ಮಾಡಿಸ್ಬೇಕಾ, ಒಂದೂ ಗೊತ್ತಿಲ್ಲ ನನಗೆ. ಆದರೆ ಮಾಡಿಸ್ಲೇಬೇಕು ಅಷ್ಟೇ. ಪೇಂಟ್ ಮಾಡಿಸಲ್ಲ, ನಾನು ಹೇಳ್ದಂಗೆ ಇದು ಮಾಡಿಸ್ತೀನಿ. ಪೇಂಟು ಸದ್ಯಕ್ಕಿಲ್ಲ, ಇನ್ನೊಂದು 2 ವರ್ಷ ಲೇಟ್ ಇವಳಿಗೆ. ಅಲ್ಲೇ ಮಗಳು ಗುರು ನೈಟ್ ಮಜಾ ಕೇಳಿಲ್ಲಿ. ನಾನು ಮಡಿಕೇರಿಯಿಂದ ರೌಂಡ್ ಬೀಟ್ ಹಾಕೋಣ ಅಂತ ಹೋಗ್ತಾ ಇದ್ದೀನಿ ಕನ್ಸಲ್ಲಿ. ನನ್ನ ಗಾಡೀಲಿ ನಾನು ಚರ ಪರ ಅಂತ ಹೊಡಿತಿರೋದು ಗಾಡೀಲಿ, ಆಯಿತಾ. ಸ್ಟ್ಯಾಂಡ್ ಹತ್ತತ್ರ ಬರ್ತಾ ಇದ್ದೀನಿ, ಅಲ್ಲಿ ಪೊಲೀಸ್ ನಿಲ್ಸೋ, ಇಲ್ಲಿ ಇಲ್ಲಿ ಪೊಲೀಸ್ ನಿಲ್ಸೋ. ಅಯ್ಯೋ ಗಾಂಡ್ ಗಾಬ್ರಿ, ಗಾಡಿನ ಸೈಡಿ ಹಾಕಿ ನಾನೇ ಯಾವುದೋ ಮೂಲೆಗೆ ಓಡೋಗಿರೋದು ನೈಟು ಕನ್ಸಲ್ಲಿ. ಬೆಳಗ್ಗೆ ಎದ್ದು ನೋಡ್ತೀನಿ ಕನಸು, ಖುಷಿ ಆಯಿತು. ಇವಳಲ್ಲಿ ಯಾವಾಗಪ್ಪ ನಾನು ವೀಲಿ ಹೊಡಿಯೋದು ಬಂತು ಕಮ್ಮನಹಳ್ಳಿ.
ಬೆಳಗಿನ ಜಾವ ಟ್ರಾಫಿಕ್ ಇರಲ್ಲ, ಚಂದ ಆಟಾಡೋ ಗಾಡೀಲಿ. ಬೇಬಿ ಇಲ್ಲೇ ಇರು, ಮಧ್ಯಾಹ್ನ ಬರ್ತೀನಿ. ಇಲ್ಲಿ HD ನಾನು ಹೇಳಿದ್ನಲ್ಲ, ಹುಲಿ ಇಲ್ಲೇ ನಿಂತಿದೆ ನಮ್ಮದು ಝೆಡ್ ಹುಲಿ. ಝೆಡ್ ಹುಲಿನ ರಿವ್ಯೂ ಮಾಡ್ತೀನಿ ರೀ ಸದ್ಯಕ್ಕೆ. ಸೊ ಒಳ್ಳೆ ಕ್ಲಾರಿಟಿಲಿ ಮಾಡೋಣ. ಇವಾಗ ಔಟ್ಲೆಟಿಗೆ ಹೋಗೋಣ. ಅಯ್ಯಪ್ಪ, ಹಂಟರ್ 350. ಸರಿ ಗಾಯ್ಸ್, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಎಂಡ್ ಅಂದರೆ ಇವಾಗಿನ ಪೋರ್ಷನ್ ಎಂಡ್ ಮಾಡ್ತಿದ್ದೀನಿ. ನೋಡೋಣ, ಮಧ್ಯಾಹ್ನ ಏನೋ ಒಂದು ಅಂದ್ಕೊಂಡಿನಿ, ಅದಾಗುತ್ತೋ ಇಲ್ವೋ ಅಂತ. ಆದರೆ ಇವತ್ತು ಫುಲ್ಲು ಖುಷಿ ಬಿಡಿ. ಸಿಗೋಣ.
ರೈಡಿಂಗ್ ಶುರು.
ರೈಡಿಂಗ್ ಶುರು ಅಂತೆ. ಡ್ಯೂಟಿ ಮುಗೀತು, ನಾನು ಹೊರಟೆ. ಅರೆ ಹೋಗ್ಬೇಕಾದ್ರೆ ನಮಗೇನೋ ಒಂದು ಸಿಕ್ತು, ಇದೊಂದು ತಾಂದು ಬೇರೆ ಹೋಗ್ಬೇಕು. ಮಟನ್ನು HBR ಔಟ್ಲೆಟಿಗೆ ಕೊಟ್ಟರೆ ಹಾಂ ರೈಡಿಂಗ್ ಶುರು ಅಂತೆ.
ರೈಡಿಂಗ್ ಶುರು. ಪಟ್ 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 ಪಟ್. ಎಲ್ಲ ಎಡಿಟ್ ಮಾಡ್ತಾನೆ ಸುಮ್ಮನೆ, ನಾವು ಎಲ್ಲ ಎಡಿಟ್ ಮಾಡ್ತಾನೆ.
ಹಂಗೇನಿಲ್ಲ. ಹಾಂ ಇಲ್ಲ ಅಣ್ಣ, ಇದೆಲ್ಲ ಪಕ್ಕ ಹಾಕ್ತೀನಿ. ಇವತ್ತಿಂದು ಇದೆ, ಎಡಿಟ್ ಮಾಡ್ಬೇಕು. ಇವಾಗ ಮಾಡಿದ್ರೆ ನಾಳೆಗೆ ವಿಡಿಯೋ ಅಪ್ಲೋಡ್ ಮಾಡ್ಬೋದು. ಡ್ಯೂಟಿ ಇಷ್ಟು ಬೇಗ ಮುಗೀತಾ ಅಂತಲ್ಲ, ರೆಸ್ಟ್ ಮಾಡಿಲ್ಲ, 3 ಅವರ್ ರೆಸ್ಟು. ಇನ್ನೇನು 3 ಅವರ್ ಲೆಕ್ಕ ಹಾಕಿದ್ರು 6ರಿಂದ 9 ಗಂಟೆಗೆ ಕ್ಲೋಸಿಂಗ್ ಆಗುತ್ತೆ. ಹಂಗಾಗಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಬೇಬಿ ನಿಶ್ ಅಂಕಲ್ಗೆ ರೂಮ್ ಹತ್ರ ಹಾಕಿ ಇವಾಗ ತಗೊಬಂದಿದ್ದೀನಿ ಇಲ್ಲಿ ಅಂತೇಳಿ.
ಹುಷಾರು ಕಣ.
ಹಾಂ, ಅದು ಇಟ್ಕೊಂಡು ಹೋಗೋದೇ ಹಿಂಸೆ ಅಣ್ಣ ಈಗ.
ಹೋಗ್ಬಿಡು,
ಇಲ್ಲ ಇಲ್ಲ,
ए ब्लॉग बना के लेके जाओ, कल एडिटिंग करना नाइट को।
ಹಾಂ
ಯಾವನ ಚಮಕ್ ಕೊಟ್ಟಂತ ನಿಮ್ಗೆ ಚಮಕ್ ಕೊಡೋದು.
ಇಲ್ಲ, ಚಮಕ್ ಗಿಮಕ್ ಏನು ಕೊಡಲ್ಲ.
ए वो
ಫಸ್ಟು ಚೈನ್ ಟೈಟ್ ಮಾಡಿಸಿ ಆಯಿಲ್ ಬಿಡಿಸ್ಬೇಕು.
सब्सक्राइबर बढ़ रहे हैं ना अभी, बढ़ रहे हैं ना अभी।
ಸಬ್ಸ್ಕ್ರೈಬರು ಬಡ್ದು
600 कुछ था।
ಸಬ್ಸ್ಕ್ರೈಬರು ಜಾಸ್ತಿ ಆಗ್ತಿದಾರ ಅಂತ.
ಹಾಂ ಆಗ್ತೀಯಾರೆ 7:30.
हाँ, 600 कुछ था इधर था तब।
ಹ್ಞೂ ಆಗ್ತಾಯಿದೆ, ಆಗುತ್ತೆ ಆಗುತ್ತೆ ಆಗುತ್ತೆ.
बनाओ और बनाओ।
ಅವನೆಲ್ಲೋದಣ್ಣ ಹೊಸ ಹುಡುಗ?
ಹೊಸ ಹುಡುಗಿ ಸರ್ಕಂತ
ಮೂವಿ ಒಂದು ಡೌನ್ಲೋಡ್ ಇಟ್ಬಿಟ್ಟಿನಿ, ಹಂಗಾಗಿ ಸ್ವಲ್ಪ ಕಾಯ್ತಾ ಕೂತೀನಿ. ಇನ್ನೊಂದಿಷ್ಟೊತ್ತಿಗೆ ಹೋಗ್ತಾ ಇದ್ದೆ. ಇದು ಕ್ಲಾರಿಟಿ ಯಾವಾಗ ಚೇಂಜ್ ಮಾಡೋದು? ಇದು ನೋಡೋಕೆ ಹಿಂಗೆ ಕಾಣ್ತಿದೆಯಲ್ಲ ಕ್ಲಾರಿಟಿ, ಈ ಕ್ಲಾರಿಟಿ ನಾನು ಚೇಂಜ್ ಮಾಡಬೇಕು.
ನಾಳೆ
ಈ ಕ್ಲಾರಿಟಿ ಚೇಂಜ್ ಆಗುತ್ತೆ ಇನ್ನೊಂದು ಸ್ವಲ್ಪ ಗಂಟೆಗಳ ನಂತರ.
ಹಂಗಂತ ಹೇಳಾಗಿಲ್ಲ ಅಂದ್ರೆ
ಆಗಲಿಲ್ಲ ಅಂದರೆ ಹೇಳ್ಬಿಟ್ಟು ಭಾರಿ ತಲೆ ದೆಂಗ್ದಂಗೆ ಆಗುತ್ತೆ. ನೋಡೋಣ ಇರಿ. ಆದರೆ ಮಾತ್ರ ಡೈಲಿ ಎಷ್ಟು 2K ಕೊಡ್ತೀನಿ, 2K 60 FPS ಇಲ್ಲಿ ವೀಡಿಯೋಗಳನ್ನ ನೋಡೋಣ.
ಈಗ ಎಷ್ಟೇ ಕೊಡ್ತೀವಿ?
ಈಗ 1080 60 ನೋಡೋಣ. ಒಂದು ಪ್ಲ್ಯಾನ್ ಇದೆ. ಪ್ಲ್ಯಾನ್ ಏನು ಅಂದರೆ 25ಗೆ ನಮಗೆ ಒಂದು ಲೀವ್ ಇದೆ. ನಾನು, ಕೃಷ್ಣಣ್ಣ ಮತ್ತು ದೀಪು ಅಣ್ಣ, ನರಸಿಂಹಣ್ಣ ಮತ್ತು ಇನ್ನೊಬ್ರು ಯಾರೋ ಬರ್ತಾರೆ ಅನಿಸುತ್ತೆ. ಟೋಟಲ್ ಒಂದು 4-5 ಜನ.
ನೀನು ಪಿಕಪ್ ಇಲ್ಲಿಗೆ ಬರ್ಬೇಕು ಪಿಕಪ್ ಮಾಡೋಕ್ಕೆ.
ಹ್ಞೂ, ನಾನು ಬರ್ತೀನಿ. ಟೋಟಲ್ 5 ಜನ ಎಲ್ಲಿಗೆ ಹೋಗ್ತಿರೋದು ಅಂದರೆ ಒಂದು ಸಣ್ಣ ಕ್ಲೂ ಕೊಡ್ತೀನಿ ಬಿಡಿ, ಹೇಳೇ ಬಿಡ್ತೀನಿ, ಲೇಪಾಕ್ಷಿ ಅಂತ. ನಾನು ಆಂಧ್ರದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಲೇಪಾಕ್ಷಿಗೆಲ್ಲ ಹೋಗಿ ಬರ್ತಾ ಇದ್ವು, ಅದು ಏನಕ್ಕೋ ತಗೊಂಬರೋಕ್ಕೆ. ಇನ್ನೂ ನನ್ನ ಮಗ ಇವಾಗ ಬರ್ತೀಯಾನೆ. ಆದರೆ ಅವಾಗ ಯೂಟ್ಯೂಬ್ ಮಾಡ್ತಿರ್ಲಿಲ್ಲ. ಇವಾಗ ನೋಡೋಣ, ಗ್ಯಾಂಗ್ ಗ್ಯಾಂಗ್ ಹೋಗ್ತಿದ್ದೀವಿ, ನೋಡೋಣ.
ಕಿತ್ತದ ನಿಮಗೆ ರಿಸ್ಕು ಏನು ಅಣ್ಣ ಹಾಂ.